ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. Neenadena ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವಿಕ್ರಮ್ ವೇದ ಪತ್ರ ಓದಿ ಆದ ನಂತರ ತುಂಬಾ ಖುಷಿಯಾಗಿರ್ತಾನೆ. ನಂತರ ವೇದ ಜೊತೆ ಡ್ಯಾನ್ಸ್ ಮಾಡೋ ಥರ ಅವನಿಗೆ ಕನಸನ್ನು ಕಾಣ್ತಾ ಇರ್ತಾನೆ. ಆವಾಗ ವಿಕ್ರಮ್ ತಮ್ಮಂದರು ಅಲ್ಲಿಗೆ ಬಂದು ವಿಕ್ರಮ್ನ ಕರೆದ್ರೂ ಕೂಡ ವಿಕ್ರಮ್ನಿಗೆ ಗೊತ್ತಾಗೋದಿಲ್ಲ. ಆವಾಗ ವಿಕ್ರಮ್ ತಮ್ಮಂದರು, ಏನು ಅಣ್ಣ ಹಗಲಲ್ಲೇ ಕನ್ಸು ಕಾಣೋ ಥರ ಆಗಿದೆಯಲ್ಲ ಅಂತ ಹೇಳಿ ಇನ್ನೂ ಜೋರಾಗಿ ಅಣ್ಣ ಅಂತ ಹೇಳಿ ಕೂಗಿದಾಗ ವಿಕ್ರಮ್ಗೆ ಗೊತ್ತಾಗಿ, ಏನ್ರು ಯಾಕೆ ಅಷ್ಟೊಂದು ಆವಾಗಿಂದ ಕೂಗ್ತಾ ಇದ್ದೀರಾ ಅಂತ ಹೇಳಿದಾಗ, ನಾಟಕ ಮಾಡಬೇಡ ಅಣ್ಣ, ನಾವು ಆವಾಗಿಂದಲೇ ಕರಿತಾ ಇದ್ವಿ, ನಿಮಗೆ ಗೊತ್ತೇ ಆಗಿಲ್ಲ ಅಂತ ಹೇಳಿದಾಗ ವಿಕ್ರಮ್ ನಾಟಕ ಮಾಡ್ತಾನೆ. ಇಲ್ಲ ಕಣ್ರು, ನಂಗೆ ಆವಾಗಲೇ ಗೊತ್ತಾಯಿತು ನೀವು ಏನು ಮಾಡ್ತೀರಾ ಅಂತ ಹೇಳಿ ನಾನು ಸುಮ್ಮನೆ ಇದ್ದೆ ಅಂತ ಹೇಳಿದಾಗ ವಿಕ್ರಮ್ ತಮ್ಮಂದ್ರು ಹೇಳ್ತಾರೆ, ಸಾಕಣ್ಣ ಸುಮ್ಮನಿರು, ಸುಳ್ಳು ಸುಳ್ಳೆಲ್ಲ ಹೇಳಬೇಡ ಅಂತ ಹೇಳಿದಾಗ ವಿಕ್ರಮ್, ನನಗೆ ಕಾಫಿ ಕುಡಿಬೇಕು ಅಂತ ಆಸೆ ಆಗ್ತಾ ಇದೆ, ಕಾಫಿ ಮತ್ತು ಬಿಸ್ಕೆಟ್ ತಗೊಂಡು ಬನ್ನಿ ಹೋಗಿ ಅಂತ ಹೇಳಿ ಕಳಿಸ್ಕೊಟ್ಟಾಗ ವಿಕ್ರಮ್ ತಮ್ಮಂದರು ಇಬ್ಬರು ಕೂಡ ಕಾಫಿ ಮತ್ತು ಬಿಸ್ಕೆಟ್ ತಗೊಂಡು ಬಂದು ಕೊಡ್ತಾರೆ. ನಂತರ ವಿಕ್ರಮ್ ಹೋಗಿ ಇಲ್ಲಿಂದ ಅಂತ ಹೇಳಿದಾಗ, ಯಾಕಣ್ಣ ನಾವಿಲ್ಲಿದ್ದರೆ ನಿನಗೆ ಅಂತಂದರೆ ಬಿಸ್ಕೆಟ್ ಮತ್ತು ಕಾಫಿ ಕೊಡಬೇಕಾಗತ್ತೆ ಅಂತ ಹೇಳಿದಾಗ, ಹೌದು ನಾನು ಒಬ್ಬನೇ ಬಿಸ್ಕೆಟ್ ತಿನ್ನಬೇಕು ಕಾಫಿ ಕೊಡಬೇಕು ಅಂತ ಹೇಳಿದಾಗ, ಲೋ ಅಣ್ಣನಿಗೆ ಪರ್ಸ್ನಲ್ ಆಗಿ ಕಾಫಿ ಮತ್ತು ಬಿಸ್ಕೆಟ್ ತಿನ್ನಬೇಕಂತೆ, ನಾವು ಹೊರಡುವ ಬಾ ಅಂತ ಹೇಳಿ ಒಂದಾನೊಂದು ಕಾಲದಲ್ಲಿ ಅದರದ ಹಾಡನ್ನು ಹೇಳಿ ರೇಗಿಸ್ತಾ ಹೋಗ್ತಾ ಇರ್ತಾರೆ. ನಂತರ ವಿಕ್ರಮ್ ಬಿಸ್ಕೆಟ್ ತಗೊಂಡು ಕಾಫಿನ ಕುಡಿಬೇಕು ಅಂತ ಅನ್ನೋಷ್ಟರಲ್ಲಿ ವಿಶ್ವ ಬಂದು ವಿಕ್ರಮ್ ಕೈಯನ್ನು ಹಿಡ್ಕೊಳ್ತಾನೆ. ಆವಾಗ ವಿಕ್ರಮ್ಗೆ ತುಂಬಾ ಕೋಪಗೊಂಡು, ಸುಮ್ಮನೆ ಕೈ ತೆಗಿ, ನಾನು ಒಳ್ಳೆ ಮೂಡಲ್ಲಿದ್ದೀನಿ, ಸುಮ್ಮನೆ ಅದನ್ನು ಹಾಳು ಮಾಡಬೇಡ, ಸುಮ್ಮನೆ ಇಲ್ಲಿಂದ ಹೊರಟೋಗು ಅಂತ ಹೇಳಿ ವಿಕ್ರಮ್ ಕೂಲಾಗಿ ಹೇಳ್ತಾನೆ. ಆವಾಗ ವಿಶ್ವ, ನಾನು ಸುಮ್ಮನೆ ಹೋಗಲಿಕ್ಕೆ ಬಂದಿಲ್ಲ ಕಣೋ, ನಿನಗೊಂದು ಗತಿ ಕಾಣಿಸಿಯೇ ಹೋಗಬೇಕು ಅಂತ ಬಂದಿದ್ದೀನಿ ಅಂತ ವಿಶ್ವ ಹೇಳಿದಾಗ ವಿಕ್ರಮ್ಗೆ ತುಂಬಾ ಕೋಪ ಬಂದು ವಿಶ್ವನ ಕೈಯನ್ನು ತೆಗೆದು ದೂಡ್ತಾನೆ. ನಂತರ ವಿಶ್ವ ಹೇಳ್ತಾನೆ, ನಾನು ನಿನಗೆ ಅಷ್ಟೆಲ್ಲ ವಾರ್ನ್ ಮಾಡಿ ಬಂದಿದ್ದೀನಿ, ಇನ್ಮೇಲೆ ನೀನು ವೇದ ಹಾಗೆ ದೇವಕಿಯವ್ರ ಮನೆ ಕಡೆ ಹೋಗಲೇಬಾರ್ದು ಅಂತ ಹೇಳಿ ಅಷ್ಟೊಂದು ಹೇಳಿದರೂ ಸಹ ನೀನು ಮತ್ತೆ ದೇವಕಿಗೆ ಹೋಗಿ ಆವಾಜ್ ಹಾಕಿ ಬಂದಿದ್ದೀಯಲ್ಲ, ನಾನು ಸುಮ್ಮನೆ ಬಿಡ್ತೀನಿ ಅಂತ ಅಂದ್ಕೊಂಡಿದ್ಯಾ ಅಂತ, ನಿನ್ನ ಅಬ್ಬರನ್ನು ನಾನು ಇಳಿಸಿ ಇಳಿಸ್ತೀನಿ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಅಲ್ಲಿ ನೋಡ, ಆ ಸಮುದ್ರದ ಅಲೆ ಹೇಗೆ ಅಬ್ಬರಿಸ್ತಾ ಇದೆಯೋ ಹಾಗೆ ನಾನು ಕೂಡ ಆ ಸಮುದ್ರದ ಅಲೆ ಇರುವ ತನಕನೂ ನಾನು ಕೂಡ ಅಬ್ಬರಿಸ್ತಾ ಇರ್ತೀನಿ, ನನ್ನ ಅಬ್ಬರನ್ನ ಇಳಿಸ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅಂತ ವಿಕ್ರಮ್ ಹೇಳಿದಾಗ ವಿಶ್ವ ಹೇಳ್ತಾನೆ, ಕಂಬಿ ಹಿಂದೆ ಇದ್ದರೆ ನಿನ್ನ ಅಬ್ಬರ ಹೇಗೆ ನಡೆಯುತ್ತೆ, ನಾನು ಈಗ ನಿನ್ನನ್ನು ಅರೆಸ್ಟ್ ಮಾಡಲಿಕ್ಕೆ ಬಂದಿದ್ದು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಅರೆಸ್ಟ್ ವಾರೆಂಟ್ ಏನಾದರೂ ಇದೆಯಾ, ಯಾಕೆ ನಿಮ್ಮ ಮನೆಯವ್ರನ್ನ ಸಾಕ್ಷಿ ಹೇಳಲಿಕ್ಕೆ ಕರ್ಕೊಂಡು ಬರ್ತೀಯ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಈ ವಿಷಯಕ್ಕೆ ನನ್ನ ಮನೆಯವ್ರ ತಂಟಕ್ಕೆ ಏನಾದರೂ ಬಂದರೆ ಮಗನೇ ಅಂತೇಳಿ ಹೇಳಿ ಕೈಯನ್ನು ಎತ್ತಾನೆ. ಆವಾಗ ವಿಕ್ರಮ್ ಹೇಳ್ತಾನೆ, ನನಗೂ ನಿನ್ನ ಜೊತೆ ಕಾದಾಡಬೇಕು, ನಿನ್ನ ಅಬ್ಬರನ್ನ ಸ್ವಲ್ಪ ಇಳಿಸ್ಬೇಕು ಅಂತ ಹೇಳಿ ತುಂಬ ಆಸೆ ಆಗ್ತಾಯಿದೆ, ಫಸ್ಟ್ ನಿನ್ನ ಯೂನಿಫಾರ್ಮ್ ಬಿಚ್ಚು, ಆ ಯೂನಿಫಾರ್ಮ್ಗೆ ನಾನು ತುಂಬ ಗೌರವ ಕೊಡ್ತೀನಿ, ಅದನ್ನು ನಿನ್ನ ಕೈಯಾರೆ ಹಾಳು ಮಾಡಬೇಡ, ಸುಮ್ಮನೆ ಯೂನಿಫಾರ್ಮ್ ಬಿಚ್ಚು ಅಂತ ಹೇಳಿದಾಗ ವಿಶ್ವನು ಕೂಡ ಕೋಪದಿಂದ ಯೂನಿಫಾರ್ಮನ್ನು ಬಿಚ್ಚಿಡ್ತಾನೆ. ನಂತರ ವಿಕ್ರಮ್ ಹೇಳ್ತಾನೆ, ನಿನ್ನ ಪರಿಸ್ಥಿತಿನ ಕೆಟ್ಟದಾಗಿ ಮಾಡ್ಕೊಳ್ಬೇಕು ಅಂತ ಹೇಳಿ ನೀನೇ ಆಸೆ ಪಡ್ತಾ ಇರುವಾಗ ಇನ್ನೇನು ಮಾಡಲಿ ನಾನು, ನೋಡು ಮಗನ, ಏನಾಗುತ್ತೆ ನೋಡು ಅಂತ ಹೇಳ್ತಿರ್ಬೇಕಾದ್ರೆ ವಿಶ್ವನಿಗೆ ಕೋಪ ಬಂದು ವಿಕ್ರಮ್ ಕಾಲರ್ ಪಟ್ಟಿನ ಹಿಡಿತಾನೆ. ನಂತರ ವಿಕ್ರಮ್ ಕೂಡ ವಿಶ್ವನ ಕಾಲರ್ ಪಟ್ಟಿನ ಹಿಡಿತಾನೆ. ಡ್ಯೂಟಿಯಲ್ಲಿರುವ ಪೊಲೀಸರ ಮೇಲೆ ಯಾರೇ ಕೈ ಮಾಡಿದ್ರು ಕೂಡ ಅದು ಅಪರಾಧ. ಹಾಗಾಗಿ ವಿಶ್ವ ಪ್ಲ್ಯಾನ್ ಮಾಡಿಕೊಂಡೇ ವಿಕ್ರಮ್ ಜೊತೆ ಜಗಳ ಆಡ್ತಾ ಇರೋದು. ಹಾಗೆ ಇದರಿಂದ ವಿಕ್ರಮ್ ಜೈಲ್ಗೂ ಹೋಗ್ತಾನೆ. ಹಾಗೆ ವೇದನ ದೃಷ್ಟಿಯಿಂದನೂ ವಿಕ್ರಮ್ ಕೆಟ್ಟವನಾಗ್ತಾನೆ ಅನ್ನೋದು ವಿಶ್ವನ ಅಭಿಪ್ರಾಯ. ವಿಶ್ವ ಅಂದ್ಕೊಂಡಾಗೆ ಆಗುತ್ತಾ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ.